ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪಾಕಿಸ್ತಾನ ಅನ್ನೋದು ಭಾರತದ ಪಾಲಿನ ಪರಮ ಶತ್ರು. ಒಂದಲ್ಲ ಒಂದು ರೀತಿಯಲ್ಲಿ ಭಾರತದ ಪಾಲಿಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇರೋ ಶತ್ರು ರಾಷ್ಟ್ರ. ಆದ್ರೆ ಇದೇ ಶತ್ರು ರಾಷ್ಟ್ರವನ್ನ ಹಾಡಿ ಹೊಗಳೋರು ನಮ್ಮಲ್ಲೇ ಹುಟ್ಕೊಂಡಿದ್ದಾರೆ. ಭಾರತದ ಮಣ್ಣಲ್ಲಿ ನಿಂತ್ಕೊಂಡು ಪಾಕಿಸ್ತಾನದ ಪರ ಜಯಘೋಷ ಮೊಳಗಿಸ್ತಿದ್ದಾರೆ. ಪಹಲ್ಗಾಮ್ನಲ್ಲಿ ನರಮೇಧ ಸೃಷ್ಟಿಸಿದ ಸೈತಾನರ ರಾಷ್ಟ್ರದ ಪರವೇ ಕೂಗಿ ಕೂಗಿ ಕೇಕೆ ಹಾಕ್ತಿದ್ದಾರೆ. ದೇಶಕ್ಕೆ ದ್ರೋಹ ಮಾಡೋದು ಒಂದೇ, ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ ಅಂತಾರೆ. ಆದ್ರೆ ಇಂಥವ್ರು ಮಾಡೋ ದುಷ್ಕೃತ್ಯಕ್ಕೆ ಏನ್ ಹೇಳ್ಬೇಕು ಹೇಳಿ? ಇವರಿಗೆಲ್ಲ ಪರಮ ಶತ್ರು ರಾಷ್ಟ್ರದ ಮೇಲೆ ಅದೇನ್ ಮಮಕಾರವೋ ಗೊತ್ತಿಲ್ಲ. ಹಬ್ಬದ ಹೆಸರಲ್ಲಿ ಕೇಕೆ ಹಾಕಿದ್ದಾರೆ. ತರೀಕೆರೆಯಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮಾಡ್ಲಾಗಿತ್ತು. ಈ ವೇಳೆ ಡಿಜೆ ಸೌಂಡ್ಗೆ ಕುಣಿತಾ ಇದ್ದ ಕೆಲವೊಂದಿಷ್ಟು ಪುಂಡರು ಪಾಕ್ ಪರ ಘೋಷಣೆ ಕೂಗಿದ್ದಾರೆ. ಆತ್ಮೀಯರೇ, ತರೀಕೆರೆಯಲ್ಲಿ ಮಾತ್ರ ಅಲ್ಲ, ಭದ್ರಾವತಿಯ ಸೀಗೆಬಾಗಿ ವೃತ್ತದಲ್ಲೂ ಪಾಕ್ ಪ್ರೇಮಿಗಳು ಕೇಕೆ ಹಾಕಿದ್ದಾರೆ. ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇದ್ದ ವೇಳೆ ಸುಮಾರು ಹತ್ತರಿಂದ ಹದಿನೈದು ಯುವಕರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ Shivamogga S P G K Mithun Kumar suo motu case ದಾಖಲಿಸಿಕೊಂಡಿದ್ದು ಮೂರ್ ವಿಶೇಷ ತಂಡ ರಚಿಸಿದ್ದೇವೆ ಅಂತ ಮಾಹಿತಿ ನೀಡಿದ್ರು. ಯಾವಾಗ ಪಾಕಿಸ್ತಾನ ಪರ ಘೋಷಣೆಯ ವಿಡಿಯೋ ವೈರಲ್ ಆಯಿತು, ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು ಅಂತ ಈಶ್ವರಪ್ಪ ಮತ್ತು ಶಾಸಕ ಚನ್ನಬಸಪ್ಪ ನಿಗಿ ನಿಗಿ ಕೆಂಡಕಾರಿದ್ದಾರೆ. ಆತ್ಮೀಯರೇ, ಒಂದ್ ಕಡೆ ಪಾಕ್ ಪರ ಘೋಷಣೆ ಕೂಗಿದ್ದು ದೊಡ್ಡ ಸದ್ದು ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ಭದ್ರಾವತಿ ಶಾಸಕ ಸಂಗಮೇಶ್ ನೀಡಿದ ಹೇಳಿಕೆ ಕೂಡ ಜೋರಾಗಿ ಸೌಂಡ್ ಮಾಡ್ತಾ ಇದೆ. ಈದ್ ಮಿಲಾದ್ ಮೆರವಣಿಗೆ ಬಗ್ಗೆ ಮಾತನಾಡಿದ ಸಂಗಮೇಶ್, ನಾನು ನಾಲ್ಕು ಬಾರಿ ಶಾಸಕನಾಗೋದಕ್ಕೆ ಮುಸ್ಲಿಂ ಬಾಂಧವರೇ ಕಾರಣ, ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂದಿದ್ದಾರೆ.
ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಿಗೆ.
ಯಾವಾಗ ಇದು ಸುದ್ದಿಯಾಯ್ತು, ಕಮಲ ನಾಯಕರು ಕೌಂಟ್ರು ಮೇಲೆ ಕೌಂಟ್ರು ಕೊಡ್ತಿದ್ದಾರೆ. ಇದು ಕಾಂಗ್ರೆಸ್ನ ಮಾನಸಿಕತೆ ಅಂತ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಹೇಳಿದ್ರೆ, ಮುಂದಿನ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಲ್ಲ ಬಿಡಿ ಅಂತ ಬಿಜೆಪಿ ಶಾಸಕ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಭದ್ರಾವತಿಯ ಈದ್ ಮೆರವಣಿಗೆ ದೊಡ್ಡ ಸದ್ದು ಮಾಡ್ತಾ ಇದ್ದು, ಭಾರತದ ಮಣ್ಣಲ್ಲಿ ನಿಂತ್ಕೊಂಡು ಪಾಕ್ಗೆ ಜೈ ಜೈ ಅನ್ನೋರಿಗೆ ತಕ್ಕ ಶಾಸ್ತಿ ಮಾಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.